Hi friends, welcome back to my YouTube channel. ನಾನು ನಿಮ್ಮ ಸೌಮ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಎಲ್ಲೋಗಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ವೆಯ್ಟ್ ವೆಯ್ಟ್ ಹೇಳ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಇನ್ನು ಇವತ್ತು ಶುಕ್ರವಾರ, ಬೆಳಗ್ಗೆ ಎದ್ದಿದ್ದು ಲೇಟ್ ಆಯಿತು. ಯಾಕಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಸ್ಟಮಕ್ ಅಪ್ಸೆಟ್ ಆಗಿತ್ತು, ಸ್ವಲ್ಪ ಲೂಸ್ ಮೋಷನ್ ಎಲ್ಲ ಇತ್ತು ರಾತ್ರಿ ಎಲ್ಲನೂ. ಹಂಗಾಗಿ ನಾನು ರಾತ್ರಿ ಮಲಗಿದ್ದು ಲೇಟ್ ಆಯಿತು, ಬೆಳಗ್ಗೆ ಎದ್ದಿದ್ದು ಲೇಟ್ ಆಯಿತು. ಇನ್ನು ಲೇಟ್ ಆಗಿದ್ದರಿಂದ ನನಗೆ ಪೂಜೆ ಕೂಡ ಮಾಡೋಕ್ಕಾಗಲಿಲ್ಲ. ಪೂಜೆ ಮಾಡೋ ಥರ ಇದ್ದರೆ ನನಗೆ ಒಂದು 8, 8:30 ಅಷ್ಟರಲ್ಲೆಲ್ಲ ಮಾಡಿ ಮುಗಿಸ್ಬಿಡ್ಬೇಕು. ಅದಕ್ಕೂ ಲೇಟ್ ಆದರೆ ನಾನು ಮಾಡೋಕ್ಕೋಗಲ್ಲ. ಸರಿ, ಸಂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನು ತಿಂಡಿಗೆ ಇಡ್ಲಿ ಮಾಡ್ಕೊಂಡಿದ್ದೆ. ಇಡ್ಲಿ ಮಾಡಿ ಕಡಲೆ ಬೀಜ ಚಟ್ನಿ ಮಾಡ್ಕೊಂಡಿದ್ದೆ. ಇನ್ನು ತಿಂಡಿ ಎಲ್ಲ ತಿಂದಾಗಿತ್ತು. ಇಡ್ಲಿ ಮಾಡಿದ್ರೆ ಇದೇ ಥರ ಪಾತ್ರೆಗಳು ಜಾಸ್ತಿ ಆಗುತ್ತೆ. ಇನ್ನು ಎಲ್ಲ ಪಾತ್ರೆಗಳನ್ನೂ ತೊಳೆದಿಟ್ಬಿಡೋಣ ಅಂತ ಎಲ್ಲ ತೊಳೆದು ಕ್ಲೀನ್ ಮಾಡ್ತಿದ್ದೆ. ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಸುಮ್ಮನೆ ಕುತ್ಕೊಂಡು ಟಿವಿ ನೋಡ್ತಾ ಇದ್ದೆ. ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, GKVKಗೆ ಹೋಗ್ಬಿಟ್ಟು ಬರೋಣ ಬಾ ಅಂತ. ಸರಿ ಆಯಿತು ಅಂತೇಳಿ ನಾನು ರೆಡಿ ಆದೆ ಹೋಗೋದಕ್ಕೆ. ಅವಳು ರೆಡಿಯಾಗಿ ಬಂದಳು. ಬಂದಮೇಲೆ ಇಬ್ಬರು ಹೊರಟ್ವಿ. ಅಲ್ಲಿಗೆ ಹೋದರೆ ಒಂಥರ ನೆಮ್ಮದಿ ಅನಿಸುತ್ತೆ, ಚೆನ್ನಾಗಿರುತ್ತೆ ವೆದರ್ ಎಲ್ಲನೂ. ಇಲ್ಲಿ ನೋಡಿ, ಬರ್ತಿದ್ದಂಗೆ ನಮಗೆ ಕೋಗಿಲೆ ಸಿಕ್ತು. ಅದು ನನಗೆ ಕೋಗಿಲೆ ಅಂತ ಗೊತ್ತಿರಲಿಲ್ಲ, ನನ್ನ ಫ್ರೆಂಡೇ ತೋರಿಸಿದ್ಲು, ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಹೊಟ್ಟೋಯ್ತು. ಎಲ್ಲೈತೆ ಕಾಣಿಸ್ತಾ ಇಲ್ಲ, ಕೂಗೋದು ಮಾತ್ರ ಕೇಳಿಸ್ತಾ ಐತೆ.
ಇನ್ನು ನಾವು ಬೇಜಾರಾದಾಗಲೆಲ್ಲ ಅಲ್ಲಿಗೆ ಹೋಗ್ಬಿಡ್ತೀವಿ. ಯಾಕಂದರೆ ಅಲ್ಲಿ ನನ್ನ ಫ್ರೆಂಡ್ ಒಬ್ಬ ಕೆಲಸ ಮಾಡ್ತಾನೆ. ಅಲ್ಲಿಗೆ ಹೋದರೆ ಅವ್ನು ನನಗೆ ಮೀಟ್ ಮಾಡಿ ಮಾತಾಡಿಸ್ಕೊಂಡು ಬರ್ತೀವಿ. ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರೆ ಆರಾಮ್ ಅನಿಸುತ್ತೆ ಅಂತ. ಸ್ವಲ್ಪ ಹುಷಾರು ಇರಲಿಲ್ವಲ್ಲ ನನಗೆ, ಅಲ್ಲಿಗೆ ಹೋದ್ಮೇಲೆ ಒಂದು ಸ್ವಲ್ಪ ಸಮಾಧಾನ ಅನ್ನಿಸ್ತು. ಆ ವೆದರ್ ಆ ಥರ ಇದೆ. ಮೊದಲೇ ಇವತ್ತು ತಂಪಾಗಿತ್ತು ವೆದರ್ ಕೂಡ. ಅಲ್ಲಿಗೆ ಹೋಗಿ ಆ ಗಿಡ ಮರ ಪಕ್ಷಿಗಳು ಎಷ್ಟು ಥರ ಪಕ್ಷಿಗಳಿದ್ವೋ. ಈ ಗಿಡ ನೋಡಿ ಇಲ್ಲಿ ತೋರಿಸ್ತಾ ಇರೋದು, ಇದನ್ನು ಎಣ್ಣೆ ಜೊತೆ ಅಂದರೆ ತಲೆಗಚ್ಚೋ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಕುದಿಸ್ಕೊಂಡು ತಲೆಗಚ್ತಾರೆ ಅಂತೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಇದು ಅಗಸೆ ಬೀಜದ ಗಿಡ. ನನಗೂ ಗೊತ್ತಿರಲಿಲ್ಲ, ನನ್ನ ಫ್ರೆಂಡ್ ತೋರಿಸಿದ್ದು, ನೋಡಿದ್ದು ಅಗಸೆ ಬೀಜ ಗಿಡ ಅಂತ. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಇದನ್ನು.
ಒಂದು ಮುರಿದಾಕ. ಹೌದು, ಫ್ಲ್ಯಾಕ್ಸ್ ಸೀಡ್ಸ್ ಕಾಣಿಸ್ತಾ ಆಯ್ತಾ? ಹಾಂ, ಕಾಣ್ತಾ ಇದೆ.
ಬಂದೆ, ಜಿಗೆಗೆ ಹೋದೆ.
ಜಿಕೆ ಅಂತ ಹಾಕಲ್ಲ ಅವನು.
ಎಲ್ಲಾನು ಹಾಕ್ತೀನಿ, ಜಿಕೆ ಬೇಕೆ ಅಂತಾನೆ ಹಾಕ್ತೀನಿ
ಆಹಾ.
ಜಿಕೆಗೆ ಹೋದೆ, ಇಂಥ ಗಿಡ ಸಿಕ್ತು, ಫೋಟೋ ತಗೊಂಡೆ.
ಅಷ್ಟೇ. ನಿಜವಾಗ್ಲೂ ಫ್ಲ್ಯಾಕ್ಸ್ ಸೀಡ್ಸು
ಅಯ್ಯೋ.
ನನಗೆ ಡೌಟ್ ಆಗ್ತಾ ಇದೆ.
ಹ್ಮ್
ನಿಜ ನಾನು ನೋಡಿರಲಿಲ್ಲ ಫ್ಲ್ಯಾಕ್ಸ್ ಸೀಡ್ಸ್ ಗಿಡ ಹಿಂಗಿರುತ್ತೆ ಅಂತ.
ನಾನು ನೋಡಿಲ್ಲ.
ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ.
ಸಾಸಿವೆ ಗೊತ್ತು ನನ್ಗೆ. ಏನಕ್ಕೆ ನಮ್ಮಮ್ಮ ಹಾಕಿದ್ರು ನಮ್ಮ ಇದ್ರಲ್ಲಿ ಪಾಟಲ್ಲಿ.
ಹ್ಮ್
ಹೂವು ಎಷ್ಟು ಚೆನ್ನಾಗಿದೆ ಇದರಲ್ಲಿ.
ಹ್ಮ್ ಹ್ಮ್ ಚೆನ್ನಾಗಿದೆ, ಹೂವು ಚೆನ್ನಾಗಿದೆ.
ಹಾಂ,
ಇದೆಲ್ಲಾನು ಇಲ್ಲಿರೋ ಸ್ಟೂಡೆಂಟ್ಸು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಅಂತ ಬೆಳೆಸಿರ್ತಾರೆ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ. ಅದರಲ್ಲಿ ನಾವು ನೋಡ್ತಾ ಇರೋದು ಈ ಕಡಲೆಕಾಯಿ, ಸಾಸಿವೆ, ಮತ್ತು
ತೆಗಿ ಒಂದು ಕಿತ್ಕೊಂಡು ನೋಡೋಣ.
ಏ ಕಿತ್ತಕ್ಕೆಲ್ಲ ಆಗಲ್ಲ, ಸುಮ್ಮನಿರು.
ಇದೇನೋ ಒಂಥರ ಇದೆ, ಇದೇನು ಅಂತ ಗೊತ್ತಿಲ್ಲ ನಮಗೆ.
ಇಟ್ಟೆ ಇಟ್ಟೈತೆ, ಅದೇನಂತಾನೆ ಗೊತ್ತಿಲ್ಲ ಇನ್ನು. ಬೆಂಡೆಕಾಯಿ ಅಂತೂ ಅಲ್ಲ.
ಬೆಂಡೆಕಾಯಿ ಅಲ್ಲ, ಅದು ಬೆಂಡೆಕಾಯಿ ಥರ ಆಯ್ತಾ? ಏನೋ ಗಿಡ ಥರ ಐತೆ.
ವೆರೈಟಿ ವೆರೈಟಿ.
ಇದು ಸಾಸಿವೆ ತಾನೇ?
ಹಾ, ಅದು ಸಾಸಿವೆ.
ಮಕ್ಕಳು ಸ್ಕೂಲ್ಗೆ ಹೋಗೋರ?
ಇದು ಕಡಲೆಕಾಯಿನೇ.
ಆಫೀಸ್ ಹೋಗಿದ್ದ?
ಏನೋ ಬಂದೈತೆ ಅಲ್ವಾ ಕಾಯಿ, ಇದೇನಂತ ಗೊತ್ತಿಲ್ಲ.
ಓ ಶಿಟ್, ಇದೇನು ಗಿಡ?
ಮತ್ತೆ ಏನೇನ್ ಮಾಡೋರು ಎಲ್ಲ ಇದು ಸೋಯಾಬೀನ್.
ಅದೇನೋ ಬೀನ್ಸ್ ಏನೋ ಇರ್ಬೋದು.
ಸೋಯಾಬೀನಾ?
ಇಲ್ಲೂ ಬಾರಮ್ಮ ಹಂಗೆ, ಇಲ್ಲೂ ಏನೋ ಐತೆ, ಇದೇನಂತ ಗೊತ್ತಿಲ್ಲ. ಕಾಯಿ
ಸೋಯಾಬೀನ್ ಗಿಡ.
ಇನ್ನೂ ತುಂಬ ಥರ ಗಿಡಗಳನ್ನ ಬೆಳೆಸಿದ್ದಾರೆ ಅವರು. ಎಕ್ಸ್ಪೆರಿಮೆಂಟ್ಗೋಸ್ಕರ ಬೆಳೆಸ್ತಾ ಇರ್ತಾರೆ. ಅಲ್ಲಿ ಸ್ಟೂಡೆಂಟ್ಸ್ಗಳು ಕಲಿತಾ ಇರ್ತಾರಲ್ವ, ಅವರು ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ಅದರಲ್ಲಿ ನಾವು ನೋಡ್ತಾ ಇರೋದು. ಇಲ್ಲಿಗೆ ಬಂದರೆ ನಮಗೆ ಗೊತ್ತಿಲ್ಲದೆ ಇರೋ ಎಷ್ಟೋ ವೆರೈಟಿ ಗಿಡಗಳನ್ನೆಲ್ಲ ನೋಡ್ಬೋದು, ಅಷ್ಟು ಇರ್ತವೆ ಇಲ್ಲಿ.
ಇದು ಸುಮ್ಮನೆ ಇಟ್ಟವ್ರೆ. ಇದು ಏನೋ ಐತೆ ಇದರಲ್ಲಿ.
ನೋಡಿದ್ದು ಸಾಸಿವೆನೇ ಪಾಟಿ, ನೋಡು ಸಾಸಿವೆ, ದೊಡ್ಡ ಸಾಸಿವೆ ನೋಡು.
ಹ್ಮ್, ಹೌದು ಹೌದು.
ತಗೊಳಮ್ಮ ಸಾಸಿವೆ, ಇಡೀ ಫೋಟೋ.
ಹ್ಮ್
ಹಾಂ, ಇನ್ನು ಇದು ಇದನ್ನ ತಗೊಂಡೋಗಿ ಒಣಗ್ಸೋದಾ?
ಅದೆಲ್ಲ ಗೊತ್ತಿಲ್ಲ, ನಮ್ಮ ಅಮ್ಮ ಹಾಕಿದ್ರು ಅಷ್ಟು ಗೊತ್ತು ನನ್ಗೆ.
ಬಿಡಿಸ್ಬಿಟ್ಟು, ಇಲ್ಲ ಅದರಲ್ಲೇ ಒಣಗುತ್ತಾ?
ಹ್ಮ್ ನಮ್ಗೆ ಅರ್ಥ ಆಗ್ತಾ ಇಲ್ಲ ಗಿಡಗಳು.
ಸೋಯಾಬೀನ್ ನಿನಗೆ ಅರ್ಥ ಆಗ್ತಾ ಇಲ್ಲ ಅಂದರೆ ಏನು ಮಾಡ್ತೀಯ ನೀನು ಇಲ್ಲಿ ಇತ್ಕೊಂಡು?
ನಮ್ದು ಮೇಜರ್ ಕ್ರಾಪ್ ಏನ್ ಗೊತ್ತಾ?
ಹಾಂ.
ನೋಡು, ಅಲ್ಲಿ ಇದು ಸೋಯಾಬೀನ್, ಗ್ರೌಂಡ್ ನೆಟ್ಟು, ಸನ್ಫ್ಲವರು, ರಾಗಿ, ಜೋಳ, ಇವೇ ಮೇಜರ್ ಅಷ್ಟೇ.
ಹ್ಞೂ
ಇವೆಲ್ಲ ಏನು?
ಹ್ಞೂ ಸಾಸಿವೆ ಏನು? ಸ್ವಲ್ಪ ಕಹಿ ಐತಪ್ಪ ಸಾಸಿವೆ.
ಹ್ಮ್.
ಸಾಸಿವೆ ಮತ್ತೆ ಕಹಿನೇ ಅಲ್ವಾ ಇರುತ್ತೆ? ಸಾಸಿವೆ ಹೆಂಗಿರುತ್ತೆ?
ಹಾ, ನೀನ್ ಹಂಗೆ ತಿಂತಾ ಇದ್ಯಾ?
ಟೇಸ್ಟ್ ನೋಡಬೇಕಲ್ಲ ಎಕ್ಸ್ಪೆರಿಮೆಂಟ್ದು.
ಹ್ಮ್ ಹ್ಮ್.
ಏಯ್, ಇದರಲ್ಲೇ ಒಣಗಿದ್ರೆ ಹಿಂಗೆ ಆಗತ್ತೆ, ಇದೇನು ಎಕ್ಸ್ಟ್ರಾ ಒಣಗಿಸೋ ಅವಶ್ಯಕತೆ ಇಲ್ಲ.
ಏ, ಅದನ್ನ ಹಂಗೆ ಒಣಗಕ್ಕೆ ಹಂಗೆ ಬಿಟ್ಟು ಆಮೇಲೆ ಫುಲ್ ಡ್ರೈ ಆದ್ಮೇಲೆ ಎತ್ಕೊಳೋದು.
ಈಗ ಈಗ
ಇನ್ನು ನಮ್ಮ ಮಾತುಕತೆ ಇದೇ ಥರ ಇರುತ್ತೆ, ಹೋಗೋ ಬಾರೋ ಅಂದ್ಕೊಂಡೇ ಮಾತಾಡ್ತೀವಿ. ಯಾಕಂದರೆ ನಾವು PUCಯಿಂದನೂ ಫ್ರೆಂಡ್ಸ್ ಆಗಿರೋರು, ಅವತ್ತಿಂದ ಇವತ್ತವರೆಗೂ ಇದೇ ಥರ ಇದ್ದೀವಿ. ಹಾಗಾಗಿ ನಾವು ಮಾತುಕತೆ ಎಲ್ಲ ಇದೇ ಥರ ಇರುತ್ತೆ, ಏನು ಅಂದ್ಕೊಬೇಡಿ.
ಉದಯ್ ಇದ್ರು ಮತ್ ನಾಳೆನೂ ಇರ್ತಾರೆ ಉದಯ್ ಮಧ್ಯಾಹ್ನ ಮೇಲೆ.
ಮತ್ತೆ ಕರ್ಕೊಂಬರೋದು.
ನೀನಾ? ನಿನ್ ಫೋನ್ ಐತಲ್ಲ, ಹೆಂಗ್ ಕರ್ಕೊಂಬರೋದು?
ಏಯ್, ಯಾವಾಗ ಫೋನ್ ಎತ್ತಿಲ್ಲ?
ಸಮಯಕ್ಕೆ ನೀನೇನಾರ ಸಿಕ್ಕಿದ್ರೆ ಅಲ್ವಾ?
ಸುಮ್ನಿರು, ನಾನು ಎಷ್ಟೊಂದ್ ಸತಿ ಫೋನ್ ಮಾಡಿದೀನಿ, ಫೋನ್ ಎತ್ತಲ್ಲ ನೀನು.
ಏ ಅಪ್ಪ, ಯಾವಾಗ ಫೋನ್ ಮಾಡಿದ್ ರೀಸೆಂಟಾಗಿ ಹೇಳಿ ನೀನು ನೋಡೋಣ.
ಅವನಂತೂ ನಾವು ಸಿಕ್ಕಿದ್ರೆ ಇದೇ ಥರ ಸಿಕ್ಕಾಪಟ್ಟೆ ರೇಗ್ಸ್ ಹಾಕ್ಬಿಡ್ತಾನೆ ನಮ್ಮನ್ನು, ಅಷ್ಟು ಮಾತಾಡ್ತಾನೆ ಅವನು. ನಾವು ಅಷ್ಟೇ ಚೆನ್ನಾಗಿ ಕಾಲೆಳಿತೀವಿ, ಆದರೂ ಅವನು ಏನೂ ಬೇಜಾರು ಮಾಡ್ಕೊಳ್ಳಲ್ಲ, ಯಾವಾಗಲೂ ಹಿಂಗೆ ನಗ್ನಗ್ತಾ ಮಾತಾಡ್ತಿರ್ತಾನೆ. ಹಾಗಾಗಿ ಜಾಸ್ತಿ ಅವನ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡ್ತೀವಿ.
ಹಿಂಗೆ ನೋಡ್ಕೊಂಡು ಹೋಗ್ಬೇಕು ನಾವು. ನೋಡ್ಕೊಂಡು ಹೋದ್ರೆ ಇಂಥವು ಸಿಗುತ್ತೆ ಸೊಪ್ಪು ಸಾರಿಗೆ ಯೂಸ್ ಆಗೋ ಥರ. ಇದು ತಾನೇ? ಇದಲ್ಲ, ಭೃಂಗರಾಜ್ ಹೂವನು ಸ್ವಲ್ಪ ಹಂಗೆ ಕಾಣುತ್ತೆ.
ಹಂಗೆ ಕಾಣುತ್ತೆ. ಹೌದು.
ಸೊಪ್ಪು ಒಟ್ನಲ್ಲಿ ಚೆನ್ನಾಗಿ ತೊಳಿಬೇಕು, ಮಣ್ಣಿರುತ್ತೆ.
ಇನ್ನು ನಾವು ಸ್ವಲ್ಪ ಈ ಬೆರಕೆ ಸೊಪ್ಪು ಅಂತಾರೆ, ಇದು ಏನು ಅಂತ ಸರಿಯಾಗಿ ಹೆಸರು ಗೊತ್ತಿಲ್ಲ, ಅದನ್ನು ಕಿತ್ಕೊತಾ ಇದ್ವಿ. ಯಾಕಂದರೆ ಇದು ಸೊಪ್ಪು ಮಾರೋರ ಹತ್ರ ಸಿಗಲ್ಲ.
ಇದೇನು ಕಾಶಿದಾ ಇದು?
ಅಲ್ಲ, ಕಾಶಿ ತರಾನೇ ಇರುತ್ತೆ ಅದು, ಕಾಶಿ ಅಲ್ಲ.
ಏ, ಇವು ಬೇಜಾನಾಗವಮ್ಮ ಸೊಪ್ಪು. ಹೌದಾ? ಗೊತ್ತೇ ಇರಲಿಲ್ಲ ನನಗೆ. ನಮ್ಮ ಫಾದರ್ ಇಲ್ಲಿಲ್ಲ ಬಿಡು. ನಮ್ಮಪ್ಪ ಏನಾದರೂ ಇದ್ದಿದ್ರೆ, ನಮ್ಮಪ್ಪ ಏನಾದ್ರು ಬಂದಿದ್ರೆ ಫಾದರ್ಸ್ ಡೇ ಆಚರಣೆ ಮಾಡ್ಬೋದಿತ್ತು.
ಇನ್ನು ಅಲ್ಲಿ ಕೆಲಸ ಮಾಡೋ ಆಂಟಿಗಳು ನಮ್ಮನ್ನು ಅಲ್ಲೇ ಓದ್ತಾ ಇರೋ ಸ್ಟೂಡೆಂಟ್ಸು ಅಂತ ಅಂದ್ಕೊಂಬಿಟ್ಟಿದ್ರು. ಏನೋ ಹುಡುಕ್ತಾ ಇದ್ದೀರಾ ಏನು ಅಂತ ಕೇಳ್ತಾ ಇದ್ರು. ಅದಕ್ಕೆ ನಾವು ಸ್ಟೂಡೆಂಟ್ಸ್ ಅಲ್ಲ ಆಂಟಿ, ನನ್ನ ಫ್ರೆಂಡನ್ನ ನೋಡೋಕೆ ಬಂದಿದ್ವಿ ಅಂತ ಹೇಳಿ ಮಾತಾಡ್ತಾ ಇದ್ವಿ ಅವ್ರ ಜೊತೆ.
ಸುಮ್ಮನೆ ಒಂಚೂರು ಕಾಣಿಸ್ತಲ್ಲ, ಕಿತ್ಕೊಂಡು ನಮ್ಮ ಬೇರೆ ಸೊಪ್ಪು ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಕಿತ್ಕೋತಾ ಇದ್ದೀವಿ.
ಬಿಳಿದು ನೋಡು.
ದೇವ್ರಿಗೂ ಇಡ್ತಾರೆ, ಮತ್ತೆ
ಬೀಜ ಕಿತ್ಕೊಂತೀನಿ ನಾನು ಹಾಕೊಳಕ್ಕೆ.
ಹೆಲ್ತ್ಗೆ ಒಳ್ಳೇದು ಅಂತಾರೆ. ಇನ್ನೊಂದು ಪಿಂಕ್ ಕಲರ್ ಇರುತ್ತೆ,
ಶುಗರ್ಗೆ ಪಿಂಕ್ ಕಲರ್ ನಮ್ಮ ಮನೇಲಿ ಐತೆ ಆಲ್ರೆಡಿ, ಇದಿಲ್ಲ, ಇದು ಕಿತ್ಕೊಂತೀನಿ. ಬೀಜ ಬೇಕೇನು?
ಬೀಜ ಬೇಡ.
ಹಾಕಿದ್ರೆ ಬರುತ್ತೆ ಗಿಡ. ಬೇಕಂದ್ರೆ ಕಿತ್ಕೋ ಸೌಮ್ಯ.
ಎಂಥ ಗಿಡ ಹೇಳು?
ಅದೇ ಇದ್ರದ್ದೇ ಬೇಕಾ ನಿಂಗೆ? ವೈಟೇ ಅದು.
ವೈಟನೆ ಪಾಟಲ್ಲಿ ಹಾಕ್ಕೊಳನಲ್ಲ.
ಹಾಕು. ನನ್ನ ಹತ್ರ ಐತೆ, ಪಿಂಕ್ ಐತೆ ನೋಡು ಸೌಮ್ಯ, ಇಲ್ಲಿ ಚಿಕ್ಕದಾಗೆ ಐತೆ ನೋಡು.
ಈ ಬರ್ತಾ ಇಲ್ಲ ಇದು,
ಪಿಂಕ್ ಅಂದ್ರೆ ಚಿಕ್ಕದಾಗೆ ಚೆನ್ನಾಗಿ ಬಂದೈತೆ,
ತಗೊಂಡೋಗೋವರೆಗೂ ಬದುಕಿರುತ್ತಾ?
ಬದುಕಿರುತ್ತೆ.
ನೋಡಿ ಫ್ರೆಂಡ್ಸ್, ಒಂದು ಗಿಡನ ಕದ್ಕೊಂಡು ಹೋಗ್ತಾ ಇದ್ದೀವಿ ನಾವು ಹೇಳ್ದೆ ಕೇಳ್ದೆ. ಇದನ್ನ ನಾವು ಚಿಕ್ಕವರಿರೋವಾಗ ಸೌದೆಗೆ ಹೋದಾಗೆಲ್ಲ ಏನು ಮಾಡ್ತಾ ಇದ್ವಿ, ಏನು ಹನಿ ಆಗ್ತೈತೆ.
ಇಲ್ಲಮ್ಮ, ಬದುಕಿಲ್ಲ ಇದು ನೋಡು. ಪಿಂಕ್ ಐತೆ ಬಟ್ ಬರ್ತಾ ಇಲ್ಲ. ಹೌದು,
ಇದನ್ನ ಎಲ್ಲ ತೆಗೆದ್ಬಿಟ್ಟು ಒಂದೊಂದನ್ನು ಜಡೆ ಥರ ಎಣ್ಕೊಂಡು ಇದು ರಿಬ್ಬನ್ ಮಾಡ್ಕೊತಾ ಇದ್ವಿ ತಲೆಗೆ.
ಯಾವ್ದನ್ನ?
ಇದನ್ನ ನೀನು ಹಾಕ್ಕೊಂಡಿದೀಯಾ? ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ಜಡೆ ಥರ ಎಣದ್ಬಿಟ್ಟು ರಿಬ್ಬನ್ ಹಾಕ್ಕೊಳ್ಳೋದು ತಲೆಗೆ.
ನಾವು ಚಿಕ್ಕವರಿರೋವಾಗ ಈ ಥರ ಹೂವನ ಕಿತ್ಬಿಟ್ಟು ಅದನ್ನು ಎಣೆದ್ಬಿಟ್ಟು ಜಡೆ ಥರ ಹೇರ್ ಬ್ಯಾಂಡ್ ಥರ ಮಾಡ್ಕೊತಾ ಇದ್ವಿ. ಯಾರ್ಯಾರು ಈ ಥರ ಮಾಡಿದ್ದೀರಾ ಗೊತ್ತಿಲ್ಲ, ನಾವಂತೂ ಇದೆಲ್ಲ ಆಟಗಳನ್ನು ಆಡಿದ್ದೀವಿ. ನಾವು ಚಿಕ್ಕವರಿರೋವಾಗ ಮಾತ್ರ ನಾವು ಆಡಿರೋ ಆಟಗಳು ಇವಾಗಿನ ಮಕ್ಕಳು ಏನೂ ಮಾಡಿಲ್ಲ. ಅಷ್ಟು ಥರ ಆಟಗಳಾಡ್ತಾಯಿದ್ವಿ, ಅಷ್ಟು ಮಣ್ಣಲ್ಲಿ ಬಿದ್ದು ಎದ್ದು ಒದ್ದಾಡಿ ಬರ್ತಾಯಿದ್ವಿ. ಮನೆಗೆ ಬಂದಾಗ ಚೆನ್ನಾಗಿ ಹೊಡೆಸ್ಕೊತನೂ ಇದ್ವಿ ನಮ್ಮ ಅಮ್ಮ ಹತ್ರ, ಯಾಕಂದರೆ ಮೈಯೆಲ್ಲ ಮಣ್ಣು ಮಾಡ್ಕೊಂಡು ತಲೆಯೆಲ್ಲ ಮಣ್ಣು ಮಾಡ್ಕೊಂಡು ಬಂದಿರ್ತಿದ್ವಿ. ಅದೆಲ್ಲ ನೆನೆಸ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ.
ಕೊಡಿಸ್ನಡಿ ನಿನ್ನ ಹತ್ರ ಇವತ್ತು ಟ್ಯಾಕ್ಸ್ ಹಾಕ್, ಇವತ್ತು ನಿನ್ನ ಹತ್ರ ಟ್ಯಾಕ್ಸ್ ಹಾಕಕ್ಕೆ ಬಂದಿರೋದು ನಾನು.
ನಿಜ ವಿಡಿಯೋ ಮಾಡಾಯ್ತು.
ಅಷ್ಟೇ ತಾನೇ? ಅಯ್ಯಪ್ಪ.
ನೋಡಿ ಹೆಂಗೂ ಊಟ ತಿಂದಿಲ್ಲ, ಲಂಚ್ ಟೈಮು.
ಹಾ.
ನಡಿ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗೈತೆ.
ಏಯ್ ವಾವ್,
ಏನದು, ಏನ್ ಪಕ್ಷಿನ ಏನೇನೋ ಐತಲ್ಲ ಪತಿ ಇಲ್ಲಿ.
ಹಾ ಎಷ್ಟೊಂದು ಪಕ್ಷಿಗಳು
ಹ್ಮ್.
ನನ್ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕು.
ನೋಡಕ್ ಸಿಗ್ತಾ ಇದೆ. ಏ ಎಷ್ಟ್ ಚೆನ್ನಾಗಿ ಕರಿತಾ ಐತೆ ಇದು,
ಕೇಳಿಸ್ಕೊಳ. ಏ ಮರಿ ಅನ್ಸುತ್ತಲ್ವಾ ಅದು?
ಎಷ್ಟ್ ಚೆನ್ನಾಗಿ ಕೂಗ್ತಾ ಇತ್ತದು.
ಮರಿ ಅದು ಇನ್ನು
ಎಷ್ಟೊಂದವೆ ಅಲ್ಲಿ ಬೇರೆ ಬೇರೆ ತರ. ಏ ಏನೋ ಒಂದು ಫಾರೆಸ್ಟ್ ಇಟ್ಕೊಂಡಿದ್ಯಾ ಇಲ್ಲಿ?
ಅದು ಯಾವಾಗಲೂ ಸಿಗಲ್ಲ ಬಿಡು.
ಹ್ಮ್.
ಆ ಪಕ್ಷಿನ ಹತ್ರದಿಂದ ತೋರ್ಸೋಣ ಅಂತ ಹೋದೆ, ಅಷ್ಟರಲ್ಲಿ ಅದು ಹಾರಿ ಹೊರ್ಟೋಯ್ತು. ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ಪಕ್ಷಿ ಮಾತ್ರ, ಅದು ಎಷ್ಟು ಚೆನ್ನಾಗಿ ಕೂಗ್ತಾ ಇತ್ತು. ಅದನ್ನೇ ನೋಡಿಕೊಂಡು ಈ ಕಡೆ ಇನ್ನೂ ತುಂಬ ಪಕ್ಷಿಗಳಿದ್ವು. ಎಷ್ಟು ಥರ ಪಕ್ಷಿಗಳನ್ನು ನೋಡಿದ್ದೀವಿ ಇವತ್ತು, ಮುಂಗುಸಿನ ನೋಡಿದ್ವಿ ಇವತ್ತು. ತುಂಬ ಖುಷಿ ಆಯಿತು ಇವತ್ತು ಅಲ್ಲಿಗೆ ಹೋಗಿದ್ದಕ್ಕೆ. ನನಗೆ ಸಿಕ್ಕಾಪಟ್ಟೆ ಮೈಂಡ್ ರಿಫ್ರೆಶ್ ಆಯಿತು. ನನಗೆ ಹುಷಾರಿಲ್ಲದೆ ಸುಮ್ಮನೆ ಕೂತ್ಕೊಂಡಿದ್ದೆ, ಹೋಗಿ ಬಂದಿದ್ದು ಒಂಥರ ಆರಾಮ್ ಅನ್ನಿಸ್ತು ನನಗೆ. ಆವಾಗವಾಗ ಈ ಥರ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಬರಬೇಕು, ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಇನ್ನು ನನ್ನ ಫ್ರೆಂಡು ಊಟಕ್ಕೆ ಅಂತ ಕರ್ಕೊಂಡೋದ. ಇವತ್ತು ಶುಕ್ರವಾರ, ನಾನು ನಾನ್ ವೆಜ್ ತಿನ್ನಲ್ಲ ಅಂದೆ. ಆದರೂ ಅವ್ನು ಪರವಾಗಿಲ್ಲ ತಿನ್ನು, ಏನೂ ಆಗಲ್ಲ ಅಂತ ಹೇಳಿ ಕೊಡಿಸ್ದ. ತಿನ್ಕೊಂಡು ಬಂದ್ವಿ ನಾವು.
ಮಾಡ್ತಾ ಇದ್ದೀನಿ ಯಾವ್ದೋ ಟ್ರ್ಯಾಕ್ಟರ್.
ಇನ್ನಿಲ್ಲಿ ಹಲಸಿನ ಹಣ್ಣು ಸಿಕ್ತು ನಮಗೆ.
ವಾವ್, ಗಮ್ಮಂತಾಯ್ತು ಸ್ಮೆಲ್ ಮಾತ್ರ. ಕಟ್ ಮಾಡಿ ತಿಂದ್ಬಿಡೋದೆ, ಎಷ್ಟ್ ದಿನದಿಂದ ಆಸೆ ಇಟ್ಕೊಂಡಿದ್ದಿದ್ದು.
ತಿಂದು ಬಿಡೋದೆ ಅಷ್ಟೇ. ಅಲ್ಲ ಸೌಮ್ಯ, ಅಲ್ಲ ಹಣ್ಣಾಗಿ ಹಿಂಗ್ ಬೀಳ್ತೈತೆ ಇದು.
ಇದು ಹೋಗ್ಬಿಟ್ಟೈತೆ,
ಗೊತ್ತಿಲ್ಲಪ್ಪ.
ಅದಿನ್ನ ಹಣ್ಣಾಗಿಲ್ಲ ಅದು ಮಾತ್ರ. ಹೇ ಅದಾಗಿದ್ದಂಗೈತೆ, ಕಿತ್ಕೊಂಡ್ರೆ ಬೈತಾರೇನೋ.
ಹೌದು, ಯಾರಿಲ್ಲ ಅಂದ್ರೆ ಕಿತ್ಕೊಬಿಡು. ಇದು
ಇದು ನೋಡೋಣ, ಬೈಯಲ್ವಾ ಯಾರೂನು?
ಕೆಳಗ್ ಬಿದ್ದಿರೋದ್ ನೋಡು ಸೌಮ್ಯ.
ಅಯ್ಯೋ ಬಿದೋಗ್ತಾ ಇದೀನಿ ನನ್ನ ಖುಷಿಗೆ, ಹಲಸಿನ ಹಣ್ಣು ನೋಡಿರೋ ಖುಷಿಗೆ.
ನಿಧಾನ ಅಮ್ಮ,
ಏ ಅರ್ಧ ಹೋಗ್ಬಿಟ್ಟೈತೆ, ಹುಳ ಆಗೋಗಿದೆ. ಅಯ್ಯಪ್ಪ, ಜೇನುಹುಳ ಎಲ್ಲ ಐತೆ ಅದ್ರಲ್ಲಿ. ಹಣ್ಣಾಗಿತ್ತು, ಅದ್ರ ಜೇನುಹುಳ ಐತೆ, ಅರ್ಧ ಹೋಗ್ಬಿಟ್ಟೈತೆ. ಚಾಕು ಇದ್ರೆ ಕಟ್ ಮಾಡ್ಕೊಂಡು ಎತ್ಕೊಂಡು ಹೋಗ್ಬೋದಿತ್ತು.
ನಮ್ಗೇನ್ ಗೊತ್ತಿತ್ತು ಚಾಕು ಎಲ್ಲ ಹೆಂಗ್ ತರೋದು
<laughs> ಇವತ್ತು ಏನೇನೋ ನೋಡ್ಬಿಟ್ವಿ ಹೋಗತ್ತ.
ಅಲ್ಲ. ಇಲ್ಲೆಲ್ಲ ಕೆಳಗೆ ಐತೆ.
ಮುಂಗುಸಿನ ಫೋಟೋ ಇಟ್ಕೊಬೇಕಾಗಿ ನಾನು. ಏ
ಇದು ಇಲ್ಲಿ
ಅದು ಕೆಳಗಡೆ ಐತೆ,
ಕಿತ್ಕೊಂಬಂದ್ಬಿಟ್ಟಿಯ ನೋಡ್, ಡಿಕ್ಕಿ ಎಲ್ಲ ಹಾಕೊಂಡು ಹೋಗ್ಬಿಡೋಣ.
ಯಾರು ಇಲ್ವಾ?
ಹಲಸಿನಕಾಯಿ ಕೀಳಬಾರದು.
ಶೆಟ್, ಕೀಳ್ಬಾರ್ದಂತ ಹಾಕಿದ್ಮೇಲೂ ಕಿತ್ರೆ ಅಷ್ಟೇ ನಮ್ಮನ್ನಿನ್ನ. ಬೇಡ ನಡಿಯಮ್ಮ, ಬೈದ್ಗೀದಾರ ಆಮೇಲೆ. ಇನ್ನೊಂದ್ ದಿವಸ ನಮ್ಮನ್ನ ಅದಕ್ಕೆ ಬೇಕಿ ಒಳಗ್ ಬರಕ್ ಬಿಡಲ್ಲ ಅವರು.
ಇದು ನೋಡ್ಕೊಂಡ್ ಬಾ, ಸ್ಮೆಲ್ ಹೋಗ್ಬಿಡೋಣ, ಇನ್ ಬೇಡ ಅಲ್ವಾ?
ಸಖತ್ತಾಗೈತೆ ಸ್ಮೆಲ್ಲು, ಸೀರಿಯಸ್ ಆಗಿ. ಇಷ್ಟಿಷ್ಟೇ ಅವೆ, ಎಷ್ಟೊಂದು ಸ್ಮೆಲ್ ಬರ್ತೈತೆ. ಕಟ್ ಮಾಡಿ ನೋಡೇಬೇಕು ಇವತ್ತು ಏನಾಗುತ್ತೆ.
ನನ್ನ ಮಗನ್ಗೆ ಹೇಳ್ಬೇಡ, ಮತ್ತೆ ಅವ್ನು ಕೊಡೋದು ಕೊಡಲ್ಲ.
ಯಾರೋ ಬರ್ತಾವ್ರೆ ಕಾರಾಗ ನಡಿ.
ನಾವೇನ್ ಕಿತ್ತಾಕೊಂಡಿಲ್ಲ ಬಿಡಪ್ಪ.
ಏ ರೋಡಾಗ ಬಿದ್ದಿದ್ದು, ಕೆಳಗ್ ಮರದಿಂದ ಕೆಳಗ್ ಬಿದ್ದಿದ್ದು ಎತ್ಕೊಂಡಿದೀವಪ್ಪ, ನಾವೇನ್ ಕೈಯಿಂದ ಕಿತ್ತಿಲ್ಲ.
ಅದಕ್ಕೆ ನಾವು ಕಿತ್ತಿಲ್ಲ. ಹಲಸಿನ ಕೇಳ್ಬಾರ್ದು ಅಂತ ಹೇಳಿದ್ಮೇಲೆ ನಾವು ಕೇಳಲ್ಲ.
ಹಾ, ಕೀಳ್ಬಾರ್ದು ಅಂತ ಬೋರ್ಡ್ ಹಾಕವ್ರೆ, ನಾವು ಕಿತ್ತಿಲ್ಲ, ಕೆಳಗ್ ಬಿದ್ದಿರೋದು ಎತ್ಕೊಂಡಿದೀವಿ ಅಷ್ಟೇ.
ಇಲ್ಲಿ ನೋಡು, ಹಣ್ಣುಗಳೇ ಬಿದ್ಬಿಟ್ಟೈತಂತೆ.
ಸ್ಮೆಲ್ ಮಾತ್ರ ಸಕ್ಕದಾಗೈತೆ.
ನೋಡು, ಕಿತ್ತಿ ಅಲ್ಲಮ್ಮ, ಹಣ್ಣಾಗಿ ಬಿದ್ದೋಗಿರೋದು.
ಏ ಅದು ಕಿತ್ತಿ ಎಲ್ಲ ಏ ಹಣ್ಣಾಗಿದೆ. ಇಲ್ಲ ಎಲ್ಲ ತಿಂದು ಹಾಳಾಗೈತೆ ನೋಡು. ಏನೋ
ಅದೇ ಅವೇ ತಿಂದಿರ್ತವೆ, ಅದೇನದು.
ಪಕ್ಷಿಗಳು
ಅದೇ ಇಷ್ಟೊಂದು ಇಟ್ಕೊಂಡು ಒಂದು ಕಿತ್ಕೊಟ್ಟಿಲ್ಲ ನೋಡು.
ಒಂದ್ ಹಣ್ಣು ಕೊಟ್ಟಿಲ್ಲ ಇಷ್ಟ ದಿನದಿಂದ ಬಂದಿದ್ದಕ್ಕೆ ಇವಾಗ.
ಅದೇನ್ ಸೌಮ್ಯ ಗಿಡದಲ್ಲೇ ಐತೆ ಇನ್ನು.
ಹ್ಞೂ ಐತೆ, ಬೇಜಾನಾಗವೆ. ಇನ್ನೊಂದ್ಸತಿ ಬರ್ಬೇಕು, ಇನ್ನೊಂದ್ಸತಿ ಯಾವನ ಉದ್ರಿದ್ರೆ ಎತ್ಕೊಂಡು ಹೋಗ್ಬೋದು.
ನೋಡಿ, ಇದು ಗಿಡದಲ್ಲ ಐತಾ? ಇಲ್ಲ ಅಲ್ಲ, ಬಿದ್ದಿರೋದಲ್ವಾ?
ಹ್ಞೂ ಇಲ್ಲ ಐತೆ ನೋಡು,
ಆ ಕಡೆದು
ಅದೂನು ಅಂಟ್ಕೊಂಡೈತೆ. ಇವೆಲ್ಲ ನೋಡಿ ಕೆಳಗಡೆ ಕೆಳಗ ಹಣ್ಣಾಗ್ಬಿಟ್ಟವೆ.
ಇಷ್ಟೊಂದು ಐತಿ. ನನ್ ಮಗ ಹುಷಾ ಕಿತ್ಕೊಡ್ತೀನಿ, ಹುಷಾ ಕಿತ್ಕೊಡ್ತೀನಿ.
ಇಲ್ಲಿ ಬೇಜಾನಾಗವೆ. ಈಗ ಇಲ್ಲಿ ಇಲ್ಲಿ ಎಲ್ಲ ಮರದಾಗೆ ಅವೆ, ಕೀಳಂಗಿಲ್ಲ.
ಹ್ಮ್
ಕೆಳಗಡೆ ಎಷ್ಟೊಂದ್ ಬಿಟ್ಟವೆ. ಇದ್ರಲ್ಲಿ ನೋಡು, ವಾವ್, ಅದು ಇಷ್ಟಿಷ್ಟೇ ಕಾಯಿ ಎಷ್ಟ್ ಚೆನ್ನಾಗಿ ಹಣ್ಣಾಗಿದೆ.
ಹಾ ನೋಡು.
ಅದು ಕಟ್ ಮಾಡಿ ನೋಡ್ಬೇಕು ಇನ್ನು ಹೆಂಗೈತೆ ಏನೋ ಗೊತ್ತಿಲ್ವಲ್ಲ.
ಹಾ, ಅದೇ ಗೊತ್ತಿಲ್ಲ.
ಸ್ಮೆಲ್ ಮಾತ್ರ ಸಕ್ಕತ್ತಾಗಿ ಬರ್ತೈತೆ.
ಹೌದು,
ಎಷ್ಟ್ ದಿನದಿಂದ ನನಗೆ ಹಲಸಿನ ಹಣ್ಣು ತಿನ್ನೋ ಆಸೆ, ಅದ್ರಲ್ಲೂ GK vehicle ತಗೊಂಡು ಹೋಗಕ್ಕೆ.
ಅಷ್ಟೇ. ಕಟ್ ಮಾಡಿ ನಿಮ್ಮ ಮನೇಲಿ ಅವನಿಗೆ ರೈಟಾ?
ಹಿಂಗೆ ನಡಿ ಸ್ಟ್ರೈಟ್, ಕಟ್ ಮಾಡ್ಬಿಡೋಣ ಮನೇಲೇನೆ, ಬಾ ಮಾಡಿ ನೋಡೇ ಬಿಡೋಣ ಅಷ್ಟೇ.
ಹ್ಮ್, ಅಷ್ಟೇ ಮಾಡಿ. ನೀವು ಸ್ವಲ್ಪ ಎತ್ಕೊಂಡು ನಂಗೆ ಸ್ವಲ್ಪ ಕೊಡ್ರಿ.
ಎಲ್ಲ ಬಿಡಿಸ್ಬಿಟ್ಟು ಬಾಕ್ಸ್ಗೆ ಹಾಕೊಂಡು ಸ್ವಲ್ಪ ಎತ್ಕೊಂಡು ಹೋಗುವಂತೆ.
ಇನ್ನು ಹಲಸಿನ ಹಣ್ಣು ಮನೆಗೆ ತಂದು ಕಟ್ ಮಾಡಿದ್ವಿ. ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಅದು ಚಿಕ್ಕ ಕಾಯಿ, ಆದರೆ ಟೇಸ್ಟ್ ಅಂತೂ ಸೂಪರಾಗಿತ್ತು. ನಾನು ಯಾಕೆ GKVKದೆ ಕೇಳ್ತೀನಿ ಅಂದರೆ, ಅಲ್ಲಿ ಯಾವ ಹಣ್ಣುಗಳಿಗೂ ಕೆಮಿಕಲ್ ಹಾಕಿ ಹಣ್ಣು ಮಾಡಲ್ಲ ಅವರು, ನ್ಯಾಚುರಲಾಗಿ ಹಣ್ಣಾಗೋದಕ್ಕೆ ಬಿಡ್ತಾರೆ. ಅದಕ್ಕೆ ನನಗೆ ಇಷ್ಟ ಆಗುತ್ತೆ. ಇನ್ನಿದು ಕೆಳಗಡೆ ಬಿದ್ದಿದ್ದನ್ನ ಎತ್ಕೊಂಬಂದಿದ್ವಲ್ಲ, ಅದು ಇನ್ನೂ ಟೇಸ್ಟ್ ಚೆನ್ನಾಗಿತ್ತು. ಹಂಗಾಗಿ ಕಟ್ ಮಾಡಿ ನನ್ನ ಫ್ರೆಂಡಿಗೆ ಸ್ವಲ್ಪ ಕೊಟ್ಟು ನಾನು ಸ್ವಲ್ಪ ಇಟ್ಕೊಂಡೆ. ಇನ್ನು ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಅನ್ಎಕ್ಸ್ಪೆಕ್ಟೆಡಾಗಿ ಹೋಗಿ ಏನೋ ಒಂಥರ ಚೆನ್ನಾಗಿತ್ತು ಇವತ್ತಿನ ದಿನ. ನಂಗೆ ಸಖತ್ತು ಖುಷಿ ಆಯಿತು ಇವತ್ತು. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.